ಬಂಗಾರದ ಮನುಷ್ಯದ ವೈಶಿಷ್ಟ್ಯ ಕತೆ ಇದೆಲ್ಲ ಹುಣಸೂರು ಕೃಷ್ಣಮೂರ್ತಿಗಳು ಬರೆದಿದ್ದು ಅನ್ನೋಕ್ಕೋಸ್ಕರ ಹೇಳಿದೆ. ರಾಜ್ಕುಮಾರ್ ಎಲ್ಲರ ಅಭಿನಯ ಮುಂಡೆದಿ ಪಿಕ್ಚರ್ ಇವರೆಲ್ಲ ನಾಲ್ಕು ವಾರ ನಾಲ್ಕು ವಾರ ಅಂದ್ರಲ್ಲ, ನಾಲ್ಕು ವಾರ ಅಲ್ಲ ತಮ್ಮ ಓಡಿದ್ದು, ನಾಲ್ಕು ಪ್ಲಸ್ ಹಂಡ್ರೆಡ್ ನೂರ ನಾಲ್ಕು ವಾರ. ಇವತ್ತಿನ ಸಹ ಭೂಮಿಕಾ ಥಿಯೇಟ್ರ್ ಇದೆಲ್ಲ, ಆ ಸ್ಟೇಟ್ಸ್ ಥಿಯೇಟ್ರಲ್ಲಿ ಎಪ್ಪತ್ತೈದು ವಾರ ಸತತವಾಗಿ ಓಡ್ತು. ಎಪ್ಪತ್ತೈದು ವಾರ, ಒಂದು ವಾರ ಅಲ್ಲ ಎರಡು ವಾರ ಅಲ್ಲ. ಅಲ್ಲಿಂದ ಹಿಮಾಲಯಕ್ಕೆ ಒಂದು ಥಿಯೇಟ್ರ್ ಇತ್ತು, ಇವತ್ತಿನ ಸಹ ಅಲ್ಲಿ ಹೋಟ್ಲಾಗೋಗ್ಬಿಟ್ಟಿದೆ ಕಾರ್ನರಲ್ಲಿ, ಅಲ್ಲಿ ಶಿಫ್ಟ್ ಮಾಡಿ ಹಾಕಿದ್ರು. ಅಲ್ಲಿ ಇಪ್ಪತ್ತೈದು ವಾರ ಹೋಯಿತು. ಸೊ ಸತತವಾಗಿ ನೂರ್ನಾಲ್ಕು ವಾರ ಎಲ್ಲ ಕಡೆಯೂ ಈ ಚಿತ್ರಕ್ಕೆ ಜೈಬೇರಿ. ಇದು ಒಂದು ದೊಡ್ಡ ಮೈಲಿಗಲ್ಲಾದ ಚಿತ್ರ ಭೂತಾಯಿನ ಮಗ. ಆಯ್ತಾನೆ ಬಂಗಾರದ ಮನುಷ್ಯ, ಸಾರಿ ಭೂತಾಯಿನ ಮಗ ಏನೋ ಮೈಲಿಗಲ್ಲು, ಆಮೇಲೆ ಬರ್ತೀನಿ ಅದಕ್ಕೆ. ನಮ್ಮ ನಮ್ಮ ಗುರುಗಳು ಹುಣಸೂರು ಕೃಷ್ಣಮೂರ್ತಿಗಳು ಒಂದು, ನಮ್ಮ ಸಿದ್ಧಲಿಂಗಯ್ಯನವರು ಒಂದು. ಇವತ್ತಿನ ಸಹ ಅವ್ರು ಹಾಕ್ಕೊಟ್ಟಿರೋದೇ ಹೇಳಿದ್ನಲ್ಲ, ಅವ್ರು ಹಾಕ್ಕೊಟ್ಟಿರೋದು ಗೆರೆಲೇ ನಾನು ಗೀ ಗೀಚ್ತಾ ಇರೋದು. ಆಮೇಲೆ ಒಂದು ಅವ್ರದ್ದೇ ಆದ ಒಂದು ಚಿತ್ರ, ಇನ್ನೊಂದು ಚಿತ್ರ ನಿರ್ದೇಶನ ಮಾಡಿದ್ರು ಹುಣಸೂರವರು, ಜಗ ಮೆಚ್ಚಿದ ಮಗ. ಅದೊಂದು ಅದ್ಧೂರಿಯಾದ ಚಿತ್ರ ಅದು ಜಗ ಮೆಚ್ಚಿದ ಮಗ. ನಾನು ಹೇಳಿದೆ ಮೊದಲು, ಆಶಾ ಸುಂದರಿ, ದೇವರ ಗೆದ್ದ ಮಾನವ, ತುಂಬ ಒಳ್ಳೆಯ ಚಿತ್ರ. ಏನಂತ ಹೇಳಿದ್ರೆ ಆಗಿನ ಕಾಲದಲ್ಲಿ ಒಂದು ಇಂಗ್ಲೀಷ್ ಪಿಕ್ಚರ್ ಒಂದು ಬಂದಿತ್ತು, ಎಕ್ಸ್ ಕ್ಯಾಲಿಬರ್ ಅಂತ. ಏನಂತ ಹೇಳಿದ್ರೆ ಒಬ್ಬ ರಾಜ ಇರ್ತಾನೆ, ರಾಜನ ಪರಂಪರೆ ಇರುತ್ತೆ. ಆ ಪರಂಪರೆಯ ಮಗ ಎಲ್ಲೋ ಹೊಟ್ಟೋಗಿರ್ತಾನೆ. ಆ ಪರಂಪರೆಯ ಮಗ ಪುನಃ ರಾಜ್ಯಕ್ಕೆ ಬಂದಾಗ ಆ ಕತ್ತಿಗೆ ಕೈ ಹಾಕಿದಾಗ ಅವನಿಗೆ ಸಲೀಸಾಗಿ ಬಂದ್ಬಿಡುತ್ತೆ, ಬೇರೆಯವ್ರಿಗೆ ಯಾರಿಗೂ ಬರಲ್ಲ, ವಂಶ ಪಾರಂಪರ್ಯವಾಗಿ ಅವನದೇ ಅದು. ಸೊ ಅದು ಅದೊಂದು ಅದೊಂದು ಥಾಟ್, ಅದು ಅದು ಇಟ್ಕೊಂಡು ಒಂದು ಕಥೆ ಮಾಡಿದ್ರು ಜಗಮೆಚ್ಚಿದ ಇದು ಅಂತ. ಅದು ತುಂಬ ಅದ್ಧೂರಿಯಾಗಿ ಬಂತು ಆ ಚಿತ್ರ. ಅಣ್ಣವರೇ ಹೀರೋ, ಆಮೇಲೆ ಭಾರತಿ ಹೀರೋಯಿನ್ನು, ಇವರು ಅಶ್ವಥ್ ಸಾರು, ಎಂ ಪಿ ಶಂಕರು, ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ಎಂ ವಿ ರಾಜಮ್ಮ, ಪಂತುಲು ಅವರ ಇವರು ಹೀರೋಯಿನ್ನು, ಒಂಥರ ರಿಯಲ್ ಹೀರೋಯಿನ್ನೇ ಮನೆಗಳು ಕೂಡ, ಹೆಂಡತಿ ಇದ್ದಂಗೆ ಅವ್ರದ್ದು, ಗಂಡ ಹೆಂಡ್ತಿನೇ ಅವರು. ಸೊ ಆ ಆ ಸಿನಿಮಾ ಅಷ್ಟೇ, ಆ ಸಿನಿಮಾದಲ್ಲೂ ಕೂಡ ತುಂಬ ಚೆನ್ನಾಗಿ ಬಂತು. ಆಮೇಲೆ ಅದು ಏನು ಅಂದರೆ, ಏರಿ ಮೇಲೆ ಏರಿ ಆಮೇಲೆ ಕೆಳಗೆ ಹಾರಿ ಆ ಹಕ್ಕಿ ಬಂದು ಕುಂತೈತಲ್ಲೋ ನನ್ನ ಜ ನನ್ನ ಆಧಾರ, ಭಾಳ ಚೆನ್ನಾಗಿದೆ ಹಾಡು. ಅಲ್ಲಿ ಈ ಡ್ಯಾನ್ಸ್ ಮಾಸ್ಟರ್ ಅವರೆಲ್ಲ ಏನು ಮಾಡೋದು ಅಂದರೆ, ಈ ಇನ್ನೊಬ್ಳು ಡ್ಯಾನ್ಸರ್ ಇದ್ಲು, ಅವಳಿಗೆ ಜಾಸ್ತಿ ಮೂಮೆಂಟ್ ಕೊಟ್ಬಿಟ್ರು. ಅದೇನು ಅಂದರೆ ಬಾಂಗ್ರಾ ಮೂಮೆಂಟ್ಸ್ ಥರ, ಪಂಜಾಬಿ ಮೂಮೆಂಟ್ಸ್ ಥರ, ಯಾವ ಯಾವ ಹ್ಞೂ ಅಂತ. ಇಲ್ಲಿ ರಾಜ್ಕುಮಾರ್ ಹಾಂ ಹ್ಞೂ ಅಷ್ಟೇ ಇತ್ತು. ನಾನು ಹೇಳಿದೆ, ಇದು ನಮ್ಮ ಚಿಕ್ಕಪ್ಪವ್ರಿಗೆ ಹೇಳಿದೆ, ಇದು ಸರಿ ಇಲ್ಲ, ಇದು ದೊಡ್ಡ ನಟರು ಅವರು, ಅವ್ರಿಗೆ ಹೋಗ್ಬಿಟ್ಟು ನಾವು ಹಾಂ ಹ್ಞೂ ಅಂತ ಬರೀ ಕ್ಲೋಸಪ್ ತೆಗೆದ್ರೆ ಚೆನ್ನಾಗಿಲ್ಲ ಅಂತ. ಆ ಡ್ಯಾನ್ಸ್ ಮಾಸ್ಟರ್ ಹೇಳಿದೆ, ಇಲ್ಲ ಇಲ್ಲ ಇವೆಲ್ಲ ಮಾಡೋಕ್ಕೆ ಬರಲ್ಲ ಅವ್ರಿಗೆ ಅಂತ. ಅವ್ನು ಹೇಳ್ದೆ ನನಗೆ, ಅವನು ನಾನು ಹೇಳಿದೆ, ಇಲ್ಲ ಇಲ್ಲಲ್ಲ ಏಕೆ ಚೋಪ್ರಾ ಅಂತ, ಚೋಪ್ರಾ ರಾಮು ಅಂತ. ಇಲ್ಲ ಸರ್ ನೀವು ದಯವಿಟ್ಟು ಅದು ಬೇಡ, ನೀವು ರಾಜ್ಕುಮಾರ್ ಮೂಮೆಂಟ್ ಕೊಡಿ ಮಾಡ್ತಾರೆ ಅವರು ಅಂತ. ಬೇಡ ಚೆನ್ನಾಗಿರಲ್ಲಪ್ಪ ಅಂದರು. ಇಲ್ಲ ನೀವು ಕೊಡಿ ಸರ್ ಅಂತ ಹಠ ಹಿಡಿದು ನಮ್ಮ ಚಿಕ್ಕಪ್ಪ ಅವ್ರಿಗೆ ಹೇಳಿ, ಡೈರೆಕ್ಟ್ರಿಗೆ ಹೇಳಿ.